ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube channel. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಜೊತೆಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ವಿಶೇಷವಾದಂಥ ಖಾರ ಖಾರ ಆಗಿರುವಂಥ ವೆಜಿಟೇಬಲ್ ಪನ್ನೀರ್ ಮಸಾಲಾ ಗ್ರೇವಿ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತೇಳಿ ಒಂದ್ಸಲ ನಿಮ್ಗೆ ತೋರಿಸ್ತೀನಂತ ಬರ್ರಿ ಹಂಗಾರ. ಅದಕ್ಕೂ ಮೊದಲ ಈ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಾವು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಫಸ್ಟ್ ವಿಡಿಯೋ ನೀವೇ ನೋಡ್ತೀರಂತ. ಹಂಗೆ ಈ ರೆಸಿಪಿಯನ್ನು ನಾನು ಹೆಂಗೆ ಮಾಡೀನಿ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಓಡಿಸ್ಲಾರ್ದಂಗೆ ನೋಡಿರಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ನಾನೀಗ ವೆಜಿಟೇಬಲ್ ಗ್ರೇವಿ ಮಾಡೋಕೆ ಏನು ಐಟಮ್ಸನ್ನು ಬಳಸೀನಿ ಅನ್ನೋದು ನಿಮಗೆ ಒಂದ್ಸರಿ ತೋರಿಸ್ತೀನಂತ ಬರ್ರಿ. ಈಗ ಮೊದಲಿಗೆ ನೋಡಿ, ಇಲ್ಲಿ ಬೀನ್ಸು ಮತ್ತು 2 ಕ್ಯಾಪ್ಸಿಕಮನ್ನು ತೊಗೊಂಡೇನಿ ರೀ. ಜೊತೆಗೆ ಇಲ್ಲಿ ಟೊಮೆಟೊ, ಕರಿಬೇವು, ಒಣ ದ್ರಾಕ್ಷಿ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಕಾಳು ತೊಗೊಂಡೇನಿ ರೀ, ಹವೀಸ್ ಕಾಳು. ನಂತರ ಈರುಳ್ಳಿ, ಹಸಿ ಶುಂಠಿ, ಲವಂಗ, ಜೊತೆಗೆ 2 ಚಕ್ಕೆಯನ್ನು ತೊಗೊಂಡೇನಿ ರೀ. ದಾಲ್ಚಿನ್ನಿ ಅಂತಾರೆ, ದಾಲ್ಚಿನ್ನಿ ತೊಗೊಂಡಿನಿ. ಇವೆಲ್ಲ ಐಟಮ್ಸನ್ನು ತೊಗೊಂಡು ನಾನೀಗ ವೆಜಿಟೇಬಲ್ ಮಸಾಲ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮನ್ನು ಕಟ್ ಮಾಡ್ಕೊಂಡೆ ನೋಡಿರಿ. ನೋಡಿ, ತೀರಾ ಚಿಕ್ಕವಲ್ಲ ತೀರಾ ದೊಡ್ಡದಲ್ಲ ಅಂತ ಮಿಡಲ್ ಸೈಜ್ ಒಳಗೆ ಕಟ್ ಮಾಡ್ಕೊಂಡೆ ನೋಡಿರಿ. ಇಲ್ಲಿ ನೋಡಿರಿ, ಕ್ಯಾಪ್ಸಿಕಮ್ಮ ನಾನು ಬೀಜ ತೆಗೆದು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ಕಟ್ ಮಾಡೀನಿ. ಬೀಜ ತೆಗೆದು, ಬೀಜ ಇತ್ತಪ್ಪ ಅಂದ್ರೆ ಗ್ರೇವಿ ಚಲೋ ಆಗೋದಿಲ್ಲ. ಹಂಗೆ ಸೈಡ್ ಒಂದು 7-8 ಗೋಡಂಬಿ ತೊಗೊಂಡೇನಿ ರೀ, ಒಣ ದ್ರಾಕ್ಷಿ ಜೊತೆಗೆ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿಯನ್ನು ತೊಗೊಂಡಿನಿ. ಇದಾದ ನಂತರ ನಾನು ಇಲ್ಲಿ ಒಗ್ಗರಣೆಗೆ ಬೇಕಾದಂಥ ಐಟಮ್ಸನ್ನು ಕಟ್ ಮಾಡಿ ಇಟ್ಕೊಂಡೆ ನೋಡಿರಿ ಚಿಕ್ಕದಾಗಿ. ಅವು ಯಾವ ಅಂತ ಹೇಳ್ತೇನೆ ನೋಡಿರಿ. ಇಲ್ಲಿ ನಾನು ದಪ್ಪ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಅಂದ್ರೆ ಕ್ಯಾಪ್ಸಿಕಮ್ ತೊಗೊಂಡು ಕಟ್ ಮಾಡಿ ಇಟ್ಕೊಂಡೀನಿ. ಬೀನ್ಸು ಮತ್ತು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡೀನಿ. ಜೊತೆಗೆ ಇಲ್ಲಿ 2 ಪಲಾವ್ ಎಲೆಯನ್ನು ತೊಗೊಂಡೇನಿ ರೀ. ಇಲ್ಲಿ ನೋಡಿರಿ, ಅಚ್ಚ ಖಾರದ ಪುಡಿಯನ್ನು ತೊಗೊಂಡೇನಿ, ಖಾರದ ಪುಡಿಯನ್ನು. ಜೊತೆಗೆ ಇಲ್ಲಿ ಒಂದು 7-8 ಗೋಡಂಬಿ ತೊಗೊಂಡಿದ್ನಲ್ಲ ರೀ, ಅದನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟೇನಿ ರೀ. ಇಲ್ಲಿ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿಯನ್ನು ಸ್ವಲ್ಪ ಅವಳು ಚೋಳ ಜಜ್ಜಿ ಇಟ್ಕೊಂಡೀನಿ. ಜೊತೆಗೆ ಒಗ್ಗರಣೆಗೆ ಅಂತ ಕರಿಬೇವು ರೆಡಿ ಮಾಡಿ ಇಟ್ಕೊಂಡೀನಿ. ಜೊತೆಗೆ ನೋಡ್ರಿ, ಇಲ್ಲಿ ಒಂದು ಬೌಲ್ ಪನ್ನೀರ್ ಆಗ್ಯಾವು. ಇವು 1 ಲೀಟ್ರ್ ಹಾಲು ಕಾಶ್ ಮಾಡೀನಿ ರೀ ನಾನು. 1 ಲೀಟ್ರ್ ಹಾಲಿಗೆ ಒಂದು ಬೌಲ್ ಪನ್ನೀರ್ ಆಗ್ಯಾವು ನೋಡ್ರಿ. ಈಗ ನಾನು ಇವನ್ನ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಇವನ್ನ ಹುರಿತೀನಂತ್ರಿ. ನೋಡಿರಿ, ನಾನು ಈ ತಾಟೊಳಗೆ ಇವನ್ನ ಗ್ರೇವಿ ಮಾಡ್ಕೊಳ್ಳೋದಕ್ಕಂತೇಳಿ ಸಪ್ರೇಟ್ ಮಾಡಿ ಒಂದು ತಾಟೊಳಗೆ ಹಾಕಿಟ್ಟೀನಿ. ಹಂಗೆ ಈ ಸೈಡ್ ಒಂದು ತಾಟ್ನಾಗ ಒಗ್ಗರಣೆ ಹಾಕೋದಕ್ಕಂತೇಳಿ ಬೇರೆ ಕಟ್ ಮಾಡಿ ಇಟ್ಕೊಂಡೀನಿ. ಇವನ್ನ ನಾವು ಒಗ್ಗರಣೆ ಹಾಕೊಳ್ಳೋದಕ್ಕೆ ಮತ್ತು ಹುರ್ಕೊಳ್ಳೋದಕ್ಕೆ ಬೇರೆ ಬೇರೆ ಸಪ್ರೇಟ್ ಮಾಡೀನಿ. ಒಂದು ಬೌಲ್ ಪನ್ನೀರ್ ಆಗ್ಯಾವ ರೀ. ಇವು ಹಿಂಗೆ ಮಾಡೋದ್ರಿಂದ ಈಸಿಯಾಗಿ ನಿಮ್ಗೆ ಗೊತ್ತಾಕತಿ ಮತ್ತು ನೋಡೋದಕ್ಕೂ ಲುಕ್ ಕಾಣಿಸ್ತತೆ ಅಂಥೇಳಿ ನಾನು ಒಂದೇ ಬೇರೆ ಬೇರೆ ಮಾಡಿ ಹಾಕೀನಿ. ಜೊತೆಗೆ ನೋಡಿರಿ, ನಮ್ಮದು ಗ್ಯಾಸ್ ಕಟ್ಟಿ ಒಂದು ಸ್ವಲ್ಪ ಚಿಕ್ಕದಾಗೈತಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ನಾನು ಅಲ್ಲೇ ಹತ್ತಂಗೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಇವನ್ನ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಮಸಾಲೆ ಐಟಮ್ಸನ್ನು ಹುರ್ಕೋತೇನೆ ರೀ ಹಂಚೊಳಗೆ. ಇದು ಕೆಬ್ಬನ ಹಂಚಿರೋದ್ರಿಂದ ಬೇಗನೆ ಹುರಿತೈತೆ ಅಂತ ಹೇಳಿ ನಾನು ಹಂಚೊಳಗೆ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊನ ಎರಡೂ ಹಾಕಿ ಹುರ್ಕೋತೇನೆ ರೀ. ಈಗ ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ ರೀ, ಕಟ್ ಮಾಡಿದಂಥದ್ದನ್ನು. ಈಗ ನೋಡಿರಿ, ನಾನು ಇಲ್ಲೇ ಒಂದು 8-10 ಬೀನ್ಸ್ ತೊಗೊಂಡಿದ್ನಲ್ಲ ರೀ, ಇವನ್ನ ಕಟ್ ಮಾಡಿ ಮುರಿದು ಹಾಕ್ತಾ ಇದ್ದೇನೆ ನೋಡಿ. ನಾನಿಲ್ಲೇ ಮಸಾಲೆ ಐಟಮ್ಸನ್ನು ತೊಗೊಂಡೇನಿ ರೀ. ಲವಂಗ, ಹಂಗೆ ಒಂಚೂರು ಹವೀಜ ಅಂದ್ರೆ ಧನಿಯಾ ಕಾಳು ನೋಡಿ. ಇದ್ರ ಜೊತೆಗೆ 2 ದಾಲ್ಚಿನ್ನಿಯನ್ನು ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇವನ್ನ ಚಲೋ ತಂಗ ಹುರ್ಕೋತೇನಂತ್ರಿ. ಸ್ವಲ್ಪ ಕೆಂಪಂಗೆ ಕಂದು ಬಣ್ಣ ಬರೋ ಮಟ್ಟ ಇವನ್ನ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ ಇವನ್ನ. ನಾ ಇಲ್ಲಿ 1 ಸ್ಪೂನ್ನಷ್ಟು ಎಣ್ಣೆ ಅಷ್ಟು ಹಾಕಿ ಹುರ್ಕೋತಾ ಇದ್ದೇನೆ ರೀ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕಿ ಹುರ್ಕೋಬೋದು. ಯಾಕಂದ್ರೆ ನಾನು ಯಾವುದೇ ಐಟಮ್ಸ್ಗಾದರೂ ನಾನು ಎಣ್ಣೆಯನ್ನು ಕಡಿಮೆ ಬಳಸ್ತೇನೆ ರೀ. ಒಗ್ಗರಣೆಗೂ ಕೂಡ ಕಡಿಮೆ ಎಣ್ಣೆಯನ್ನೇ ಬಳಸ್ತೀನಿ ನಾನು. ಯಾಕಂದರೆ ಈಗ ಎಣ್ಣೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ ರೀ, ಆರೋಗ್ಯ ಕೆಡ್ತೈತಿ. ಈಗ ಮೊದಲಿನ ಗತಿ ಎಣ್ಣೆ ಚಲೋ ಎಣ್ಣೆ ಬರೋದಲ್ಲ ರೀ ಈಗ. ಹೀಗಾಗಿ ಎಣ್ಣೆಯನ್ನು ಕಡಿಮೆ ಬಳಸ್ತೇನೆ ನಾನು. ಅದ್ರ ಬದಲಿಗೆ ಏನಾರು ಬೇಕಾತಪ್ಪ ಅಂದ್ರೆ ನಾನು ತುಪ್ಪವನ್ನು ಹಾಕಿ ಮಾಡ್ತಾ ಇರ್ತೀನಿ ರೀ ಯಾವಾಗಾರು ಅಡುಗೆನ. ತುಪ್ಪ ಬಳಸೋದ್ರಿಂದ ಅಡುಗೆ ಸ್ಮೆಲ್ಲು ಘಮ ಘಮ ಅಂತ ಬರ್ತೈತೆ ರೀ, ಮತ್ತು ರುಚಿ ಕೂಡ ಹೆಚ್ಚಾಕತಿ. ನೋಡಿರಿ, ಇವಾಗ ಆಲ್ಮೋಸ್ಟ್ ಒಂದು ಅರ್ಧಂಬರ್ಧ ಹುರಿದಾರಿ ಇವು. ಇನ್ನೊಂದು 5 ನಿಮಿಷ ಫ್ರೈ ಮಾಡ್ತೀನಿ ಇವನ್ನ. ನೋಡಿರಿ, ಇಲ್ಲಿ ಗ್ರೀನ್ ಬೀನ್ಸ್ ಹಾಕಿನಲ್ರಿ, ಅವು ಕೂಡ ಹುರಿದಾವು. ನಾ ಇಲ್ಲಿ ಬೀನ್ಸ್ ಯಾಕೆ ಹಾಕಿನಪ್ಪ ಅಂದ್ರೆ, ಬೀನ್ಸ್ ಏನೈತ್ರಿ, ಮಕ್ಕಳಿಗೆ ಬೇಕಾದಂಥ ಪೌಷ್ಟಿಕಾಂಶಗಳು, ವಿಟಮಿನ್ಗಳು ಎಲ್ಲ ಇದ್ರಾಗ ಐತ್ರಿ. ಮತ್ತು ಜೀರ್ಣಕ್ರಿಯೆ ಪ್ರಮಾಣ ಹೆಚ್ಚೈತ್ರಿ ಇದ್ರಾಗ. ಅದಕ್ಕೋಸ್ಕರ ನಾನು ಇಲ್ಲಿ ಬೀನ್ಸನ್ನು ಬಳಸೀನಿ. ನೋಡಿರಿ, ಇವೆಲ್ಲ ಈಗ ಚಲೋ ತಂಗೆ ಹುರಿದಾವ್ರಿ ಇವು. ಈಗ ನಾ ಏನು ಮಾಡ್ತೀನಿ, ಗ್ಯಾಸ್ ಬಂದ್ ಮಾಡ್ಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಮಿಕ್ಸರ್ಗೆ ಹಾಕೋತೇನೆ ರೀ ಇದನ್ನು. ವೀಕ್ಷಕರೇ, ನೀವು ಕೇಳ್ಬೋದು ರೀ, ನಾ ಪನ್ನೀರ್ ಮಾಡಿ ಭಾಳ ದಿನ ಆಯಿತು, ಮತ್ತು ಈ ಪನ್ನೀರ್ ಗ್ರೇವಿಯನ್ನು ಯಾಕೆ ಮಾಡಿಲ್ಲ ಅಂಥೇಳಿ. ಇಲ್ಲರಿ, ನಾನು ಅವತ್ತು ಮಾಡೀನಿ ರೀ. ಯಾಕಪ್ಪ ಅಂದರೆ ಮನೆಯೊಳಗೆ ನಮ್ಮ ತಂಗಿದು ಕುಬ್ಸದ ಫಂಕ್ಷನ್ ಇರೋದ್ರಿಂದ ನಾನು ಇದನ್ನು ವಿಡಿಯೋ ಮಾಡಿ ಮೊಬೈಲ್ ಒಳಗೆ ಸೇವ್ ಮಾಡಿ ಇಟ್ಕೊಂಡಿದ್ನಿ. ನಾ ಇದನ್ನು ಎಡಿಟ್ ಮಾಡೋಕೆ ಟೈಮ್ ಸಾಲಿಲ್ಲ, ಅದಕ್ಕೋಸ್ಕರ ಈಗ ಎಡಿಟ್ ಮಾಡಿ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ ರೀ. ಇವಾಗ ನೋಡಿ ವೀಕ್ಷಕರೇ, ನಾನು ಫ್ರೈ ಮಾಡಿದಂಥ ವೆಜಿಟೇಬಲನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಈಗ ನಾ ಇದಕ್ಕೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಜೊತೆಗೆ ಒಂದಿಟ್ಟು ಕರಿಬೇವು ಹಾಕ್ತಾಯಿದ್ದೀನಿ ರೀ, ಕರಿಬೇವಿನ ಸೊಪ್ಪು. ಇದಾದ ನಂತರ ನಾನು ಇಲ್ಲಿ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿ ಪೀಸ್ಗಳನ್ನು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಹಾಕೋದ್ರಿಂದ ಘಮ ಘಮ ಅಂತ ಫ್ಲೇವರ್ ಬರ್ತೈತೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೋದ್ರಿಂದ. ಈಗ ನೋಡಿ, ನಾನು ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕ್ತೇನೆ ರೀ. ಇವ ಮೇನ್ ರೀ ಇದಕ್ಕೆ. ಯಾಕಂದರೆ ಈಗಿನ ಮಕ್ಳು ಏನು ಮಾಡ್ತಾರೆ, ಒಣ ದ್ರಾಕ್ಷಿಯನ್ನು ತಿನ್ನಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಮಕ್ಕಳಿಗೆ ಹೈ ಪ್ರೋಟೀನ್ ಸಿಗ್ತೈತೆ ಅಂತ ಹೇಳಿ ನಾನು ಇದ್ರಾಗ ಡೈರೆಕ್ಟಾಗಿ ಪೇಸ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ರೀ, ಜೊತೆಗೆ ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತೀನಿ ರೀ ಇದಕ್ಕೆ. ನಂತರ ನಾನು ಇಲ್ಲಿ ಒಂದು 5-6 ಗೋಡಂಬಿಯನ್ನು ಹಾಕೋತೀನಿ ರೀ. ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ನಾನು ಪೇಸ್ಟ್ ಮಾಡ್ಕೊಳಕ್ಕೆ ಹಾಕೇನಿ ರೀ, ಪೇಸ್ಟ್ ಮಾಡೋಕೆ. ನೋಡಿ, ಇವಾಗ ನಾ ಇದನ್ನೇನು ಮಾಡ್ತೀನಿ, ಮಿಕ್ಸರಿಗೆ ಹಾಕೊಂಡು ಇದನ್ನು ಸಣ್ಣಂಗೆ ಪೇಸ್ಟ್ ಮಾಡ್ತೀನಿ ರೀ.
ನೋಡಿರಿ, ನಾ ಇದನ್ನು ಈಗ ಪೇಸ್ಟ್ ಮಾಡೀನಿ. ನೋಡಿರಿ, ನಾ ಈ ರೀತಿ ಇಷ್ಟು ಸಣ್ಣಂಗೆ ಪೇಸ್ಟ್ ಮಾಡೀನಿ ಇದನ್ನು. ನಾ ಇದನ್ನೇನು ಮಾಡ್ತೀನಿ, ಈಗ ಒಂದು ಬೌಲಿಗೆಲ್ಲ ತಕ್ಕೋತೀನಿ ರೀ ಇದನ್ನು. ನೋಡಿರಿ, ಇದಾದ ನಂತರ ಇನ್ನೊಂದು ಸ್ವಲ್ಪ ಹುರಿದದ್ದು ಐತ್ರಿ, ಅದನ್ನು ಕೂಡ ಈ ರೀತಿ ಪೇಸ್ಟ್ ಮಾಡ್ಕೋತೀನಿ ಅಂದ್ರಿ. ನೋಡಿ, ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಅದು ಬೌಲ್ ಒಳಗೆ ತೊಗೊಂಡ್ಬಿಡ್ತೀನಿ ಇದನ್ನು. ನೋಡಿರಿ, ನಾವು ಈ ರೀತಿ ಪನ್ನೀರ್ ಪಲ್ಯ ಮಾಡ್ಬೇಕಂದ್ರೆ ಈ ರೀತಿ ಗ್ರೇವಿಯನ್ನು ಜಾಸ್ತಿ ಮಾಡ್ಬೇಕ್ರಿ. ಅಂದ್ರೆ ಮಸಾಲ ಪನ್ನೀರ್ ಮಸ್ತ್ ಆಕತಿ. ಮತ್ತು ಮಕ್ಕಳು ಕೂಡ ಜಾಸ್ತಿ ಪನ್ನೀರ್ಕಿಂತ ಅದರೊಳಗಿರುವಂಥ ಗ್ರೇವಿನೇ ಇಷ್ಟಪಡ್ತಾರೆ ರೀ. ಅದಕ್ಕೋಸ್ಕರ ನಮ್ಗೆ ಗ್ರೇವಿ ಜಾಸ್ತಿ ಬೇಕಪ್ಪ ಅಂದ್ರೆ ಈ ರೀತಿ ತರಕಾರಿಗಳನ್ನು ಹಾಕಿ ನಾವು ಗ್ರೇವಿಯನ್ನು ಜಾಸ್ತಿ ಮಾಡ್ಬೇಕ್ರಿ. ನೋಡಿರಿ, ಈಗ ನಾ ಎಲ್ಲ ಇದನ್ನು ಬಳದು ಒಂದು ಬೌಲಿಗೆ ಹಾಕೀನಿ. ಈಗ ನಾ ಈಗ ಮಿಕ್ಸಿ ಜಾರ್ ಒಳಗೆ ಒಂದಿಟ್ಟು ಸೈಡೆಲ್ಲ ಹತ್ತಿರ್ತೈತೆ ರೀ, ಇದನ್ನು ವೇಸ್ಟ್ ಮಾಡೋಂಗಿಲ್ಲ. ನಾನು ಇದನ್ನು ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ರಗಡ್ ತೆಗೆದು ಇಡ್ತೇನೆ ರೀ. ಹಿಂದಾಗಡೆ ಒಗ್ಗರಣೆ ಹಾಕಿದ ಮೇಲೆ ಅದನ್ನು ಕೂಡ ಹಾಕ್ತೇನೆ, ನೀರು ಹಾಕೋಪಲ್ಲ ಅದನ್ನು ಹಾಕ್ತೀನಿ. ಈಗ ಒಂದು ಬೌಲ್ ಪನ್ನೀರ್ ಆಗೈತೆ ರೀ. ಒಂದು ಬೌಲ್ ಪನ್ನೀರಿಗೆ ಒಂದು ಬೌಲ್ ಗ್ರೇವಿ ಆಗೈತೆ ರೀ. ಇದು ಒಂದು ಬೌಲ್ ಪನ್ನೀರ್ಗೆ ಇಷ್ಟು ರಗಡ್ ಆಕತ್ರಿ. ನಿಮಗೆ ಜಾಸ್ತಿ ಬೇಕಂದ್ರೆ ಇನ್ನೊಂಚೂರು ಗ್ರೇವಿಯನ್ನು ಜಾಸ್ತಿ ಮಾಡ್ಕೊರಿ. ನೋಡಿರಿ, ಈಗ ನಾನು ಗ್ಯಾಸ್ ಹಚ್ಚಿ ಇದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಇದನ್ನು ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತೀನಿ ರೀ, ಆಯಿಲು. ಇದಕ್ಕಾದ್ಮೇಲೆ ಜೀರಿಗೆ ಸಾಸಿವೆಯನ್ನು ಹಾಕೋತೀನಿ ರೀ. ಸಾರಿ, ನಾ ಮರ್ತಿದ್ದು ನೋಡಿರಿ, ಇದನ್ನು ತೆಗೆದು ಒಂಚೂರು ಗೋಡಂಬಿಯನ್ನು ಫಸ್ಟ್ ಹುರ್ಕೊಂಬಿಡ್ತೀನಿ ರೀ. ಗೋಡಂಬಿ ಹುರಿದ ನಂತರ ಇದನ್ನು ಮತ್ತೆ ನಾನು ಒಗ್ಗರಣೆ ಹಾಕೋದಕ್ಕೆ ರೆಡಿ ಮಾಡ್ಕೋತೀನಿ. ನೋಡಿರಿ, ನಾ ಈಗ ಆಗಾಳೆ ಕಟ್ ಮಾಡಿ ಇಟ್ಕೊಂಡಂಥ ಗೋಡಂಬಿ ಪೀಸ್ಗಳನ್ನು ಇದಕ್ಕೆ ಹಾಕ್ತೀನಿ ರೀ ಹುರ್ಕೊಳ್ಳೋದಕ್ಕೆ. ನಾನು ಆಗಾಳೆ ಒಂದು 7-8 ಗ್ರೇವಿ ಮಾಡೋಕೆ ಹಾಕೀನಿ ರೀ. ಇಲ್ಲೇ ಮ್ಯಾಲೆ ಒಂದಿಷ್ಟು ಒಂದು 7-8 ಮುರಿದು ಇಟ್ಕೊಂಡಿನಿ. ನಿಮಗೆ ಜಾಸ್ತಿ ಬೇಕಾದ್ರೆ ಇನ್ನೊಂಚೂರು ಗೋಡಂಬಿಯನ್ನು ಹಾಕೋರಿ. ಈಗ ನೋಡಿ, ನಾನು ಇದಕ್ಕೆ 2 ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಒಂಚೂರು ಫ್ರೈ ಮಾಡ್ಕೋತೀನಿ. ನೋಡಿರಿ, ನಾ ಈಗ ಹುರಿದಂಥ ಗೋಡಂಬಿ ಪೀಸ್ಗಳನ್ನು ಆಗಳ ಗ್ರೇವಿ ಮಾಡಿ ಬಟ್ಟಲ್ದಾಗ ಇಟ್ಕೊಂಡಿನಲ್ಲ, ಅದಕ್ಕೆ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ನಾವು ಇದನ್ನು ಗೋಡಂಬಿ ಮತ್ತೊಂದು ಬೇರೆ ಪ್ಲೇಟ್ನಾಗ ತೊಗೊಳೋದ್ರಿಂದ ಇದರೊಳಗಿರುವಂಥ ತುಪ್ಪ ಎಲ್ಲ ಪ್ಲೇಟಿಗೆ ಹತ್ತಿ ಬಿಡ್ತೈತೆ ರೀ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಪೇಸ್ಟ್ ಒಳಗೆ ಹಾಕಿಬಿಡ್ತಾಯಿದ್ದೀನಿ. ನೋಡಿರಿ, ಎಷ್ಟು ಮಸ್ತ್ ಕಾಣತೈತಿ. ಈಗ ನಾ ಇದನ್ನು ಸೈಡಿಗೆ ಇಟ್ಟು ಒಗ್ಗರಣೆಯನ್ನು ಆಗಳ ತೆಗ್ದಿನಲ್ರಿ, ಒಗ್ಗರಣೆ ಸಜ್ಜು ಮಾಡ್ಕೋತೀನಿ ರೀ. ನೋಡಿ, ಈಗ ನಾ ಆಗಳೇ ಬುಟ್ಟಿ ಒಳಗೆ ಎಣ್ಣೆ ಹಾಕಿಟ್ಟು ತೆಗ್ದಿನಲ್ರಿ, ಅದ ಬುಟ್ಟಿ ಹೊಳ್ಳಿ ಇಡ್ತಾಯಿದ್ದೀನಿ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಸಾಸ್ವೆಯನ್ನು ಹಾಕೋತೀನಿ ರೀ. ಇದಾದ ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕೋತೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ನಂತರ ನಾನು 2 ಪಲಾವ್ ಎಲೆಯನ್ನು ತೊಗೊಂಡು ಅದನ್ನು ಹಾಕ್ತೀನಿ ರೀ. ಮತ್ತು ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ ರೀ, ಅವಳು ಚೋಳ, ಅದನ್ನು ಕೂಡ ಹಾಕ್ತೀನಿ ಒಗ್ಗರಣೆಗೆ.
ನೋಡ್ರಿ, ಇಲ್ಲಿ ನಾ ಬೆಳ್ಳುಳ್ಳಿಯನ್ನು ತೀರಾ ಸಣ್ಣದಾಗಿ ಜಜ್ಕೊಂಡಿಲ್ಲ ರೀ. ನೀವು ಸಣ್ಣಂಗೆ ಬೇಕಾದ್ರೆ ಜಜ್ಕೋಬೋದು. ನಾ ಇಲ್ಲಿ ನಡು ನಡು ಬಾಯಿ ಒಳಗೆ ಬಂದ್ರೆ ರುಚಿ ಇರ್ತೈತೆ ಅಂತೇಳಿ ನಾನು ಸೌಳು ಚೋಳು ಜಜ್ಜಿನಿ. ಇದಾದ ನಂತರ ನಾನು ಈರುಳ್ಳಿ ಮತ್ತು ಹೆಚ್ಚಿಟ್ಟಂಥ ಬೀನ್ಸ್ ಮತ್ತು ಕ್ಯಾಪ್ಸಿಕಮನ್ನು ಹಾಕಿ ಫ್ರೈ ಮಾಡ್ಕೋತೇನೆ ರೀ. ಇವನ್ನ ಒಂದು 5 ನಿಮಿಷ ಚಲೋ ತಂಗ ಫ್ರೈ ಮಾಡ್ಕೋತೇನೆ ರೀ. ಹಂಗೆ ಮತ್ತು ವೀಕ್ಷಕರೇ, ನಾನಿಲ್ಲಿ ಪನ್ನೀರನ್ನು ಹಂಗೆ ತೊಗೊಂಡೇನಿ ರೀ, ಹುರ್ಕೊಂಡಿಲ್ಲ. ನೀವು ಬೇಕಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅವನ್ನ ಪನ್ನೀರನ್ನು ಫ್ರೈ ಮಾಡ್ಕೊರಿ. ನಾ ಇಲ್ಲಿ ಹಂಗೆ ತೊಗೊಂಡೇನಿ ರೀ. ನೋಡಿರಿ, ಇದೆಲ್ಲ ಈಗ ಚಲೋ ತಂಗ ಫ್ರೈ ಆಗೈತಿ. ಈಗ ನಾವು ಇದಕ್ಕೆ ರುಬ್ಬಿಟ್ಟಂಥ ಮಸಾಲೆ ಗ್ರೇವಿಯನ್ನು ಹಾಕೋತೇನೆ ರೀ, ಮಸಾಲೆ ಪೇಸ್ಟನ್ನು. ನೋಡಿರಿ, ಈಗ ರುಬ್ಬಿಟ್ಟಂಥ ಮಸಾಲೆ ಪೇಸ್ಟನ್ನು ಇದಕ್ಕೆ ಹಾಕೋತೇನೆ ರೀ. ನೋಡಿ, ಇದನ್ನು ಹಾಕ್ಕೊಂಡು ಒಂದು 2 ಸೆಕೆಂಡ್ ಏನು ಮಾಡ್ಬೇಕು ರೀ, ಇದನ್ನು ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ಚಲೋ ತಂಗ ಒಂದು ಸ್ವಲ್ಪ ತಿರುವಾಡ್ಬೇಕು ರೀ. ಇದನ್ನೆಲ್ಲ ಒಗ್ಗರಣೆ ಎಲ್ಲ ಅದ್ರಾಗ ಹೋಗೋ ಥರ, ಎಲ್ಲ ಮಸಾಲೆ ಹದ ಆಗಿ ಕೊಡೋ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೇಸ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇದ್ರಾಗ ನಾವು ಗೋಡಂಬಿ, ಬೀನ್ಸ ಮತ್ತು ಕ್ಯಾಪ್ಸಿಕಮ್ಮ, ಈರುಳ್ಳಿಯನ್ನು ಹಾಕಿದ್ರಿಂದ ಎಲ್ಲ ಮಸಾಲೆ ಪೇಸ್ಟ್ ಇದ್ರಾಗ ಕೂಡೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ನಾನು ಆಗಲೇ ಮಿಕ್ಸಿ ಜಾರಿಗೆ ಹತ್ತಿದ್ದು ವೇಸ್ಟ್ ಮಾಡಂಗಿಲ್ಲ ಅಂತ ಏನಿಲ್ಲ ರೀ. ಈಗ ನಾನು ಅದಕ್ಕೆ ಸ್ವಲ್ಪ ಹಾಕಿ ಎಲ್ಲ ಕ್ಲೀನಂಗೆ ಒಂದೇ ಕಡೆ ಮಾಡಿಕೊಂಡು ಈಗ ಇದನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಅದರ ರಸನ ನೀರು ಹಾಕೋ ಪಾಲ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಸಾಕ್ರಿ, ಒಂದು ಕಪ್ಪಿನಷ್ಟು ನೀರು ಹಾಕೀನಿ. ಅಂದ್ರೆ ಸ್ವಲ್ಪ ಗ್ರೇವಿ ಮತ್ತೆಲ್ಲ ಪನ್ನೀರ್ ಹಾಕ್ತೀವಲ್ರಿ, ಅದು ಕುದಿಬೇಕ್ರಿ. ಕುದಿಯೋ ಸಂಬಂಧ ನಾವು ಸ್ವಲ್ಪ ಜಾಸ್ತಿ ರಸವನ್ನು ಮಾಡಬೇಕು. ನೋಡಿರಿ, ಇದೆಲ್ಲ ಮಸಾಲೆ ಏನು ಮಾಡ್ತೀವಿ ಒಗ್ಗರಣೆ ಒಳಗೆ ಕುದ್ದತ್ರಿ ಇದು. ನೋಡಿರಿ, ಎಷ್ಟು ಚಲೋ ಕುದ್ದತ್ತಿ. ಈಗ ನಾ ಇದಕ್ಕೆ ಏನು ಮಾಡ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ ಅದಕ್ಕೆ. ನಂತರ ನಾನು ಇಲ್ಲೇ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ರೀ ಸ್ವಲ್ಪ. ಯಾವುದೇ ಪಲ್ಯ ಮಾಡಿದರೂ ಕೂಡ ಸಕ್ಕರೆ ಬದಲು ಬೆಲ್ಲವನ್ನು ಹಾಕ್ರಿ, ಅಡುಗೆ ತುಂಬ ರುಚಿ ಆಕತಿ. ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ಬೆಲ್ಲದ ಹಳ್ಳ ಕರಗಬೇಕಲ್ರಿ, ಅದಕ್ಕೋಸ್ಕರ ಒಂದು 5 ನಿಮಿಷ ಚಲೋ ತಂಗ ತಿರುವಾಡಿದ್ವಿ ಅಂದ್ರೆ ಸುಡಿದ್ರಾಗ ಬೆಲ್ಲ ಕರಗ್ತೈತಿ. ನೋಡಿರಿ, ಇವಾಗೆಲ್ಲ ರೆಡಿ ಆಗೈತಿ. ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಂಥ ಪನ್ನೀರ್ ಪೀಸ್ಗಳನ್ನ ಇದಕ್ಕೆ ಹಾಕೋತೇನೆ ರೀ. ಈಗ ನಾವು ಪನ್ನೀರ್ ಹಾಕೊಂಡ ನಂತರ 1-2 ಸೆಕೆಂಡ್ ಏನು ಮಾಡ್ಬೇಕು ರೀ, ಎಲ್ಲ ಮಸಾಲೆ ಗ್ರೇವಿ ಒಳಗೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕೋತೇನೆ ರೀ, ಮಸಾಲೆ ಖಾರದ ಪುಡಿಯನ್ನು. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಮಸಾಲೆ ಖಾರ ಹಾಕಿದ ನಂತರ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕ್ರಿ. ನಾ ಇದನ್ನು ಒಂದು 5 ನಿಮಿಷ ಮುಚ್ಚೆ ಕುದಿಸಾಕಿಡ್ತೀನಂತ. ಗ್ಯಾಸ್ ಉರಿಯನ್ನು ಸಣ್ಣಂಗೆ ಇಟ್ಕೊಂಡು ಇದನ್ನು ಒಂದು 5 ನಿಮಿಷ ಕುದಿಸ್ತೀನಿ ರೀ. ನೋಡಿ, ಇವಾಗ ಇದು ಚಲೋ ತಂಗ ಕುದ್ದತ್ರಿ ಒಂದು 5 ನಿಮಿಷ.
ನೋಡ್ರಿ ಎಷ್ಟು ಮಸ್ತ್ ಕುದ್ದೈತಿ. ಈಗ ನಾ ಇದಕ್ಕೆ ಸ್ವಲ್ಪ ಚಂದ ಕಾಣೋದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಆಗಳ ಪೇಸ್ಟ್ ಮಾಡೋದಕ್ಕೆ ಹಾಕೀನಿ ರೀ. ಈಗ ಸ್ವಲ್ಪ ಚಂದಕ್ಕಂತೆ ಸ್ವಲ್ಪ ಮ್ಯಾಗ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ರೆಡಿ ಆಗೈತೆ ರೀ. ಇದನ್ನು ಈಗ ಒಂದು ಗ್ಯಾಸ್ ಬಂದ್ ಮಾಡ್ಕೋತೀನಿ. ಈಗ ನಾ ಇದನ್ನು ಬೌಲ್ಗೆ ಸರ್ವ್ ಮಾಡ್ಕೋತೀನಿ ರೀ. ವೀಕ್ಷಕರೇ, ನಾನಿವತ್ತು ಮಾಡಿದಂಥ ವೆಜಿಟೇಬಲ್ ಪನ್ನೀರ್ ಗ್ರೇವಿ ರೆಸಿಪಿ ನೀವು ಒಂದ್ಸರಿ ಮನೆಯ ಟ್ರೈ ಮಾಡಿ ಹೇಗಾಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನೋಡಿ ವೀಕ್ಷಕರೇ, ರೆಡಿ ಆಯ್ತು ನೋಡಿರಿ. ಖಾರ ಖಾರ ಆಗಿರುವಂಥ ಎಲ್ಲರೂ ಇಷ್ಟಪಡುವಂಥ ವೆಜಿಟೇಬಲ್ ಪನ್ನೀರ್ ಮಸಾಲಾ ಗ್ರೇವಿ ರೆಸಿಪಿ ನೋಡಿರಿ, ಎಷ್ಟು ಸೂಪರ್ ಆಗೈತೆ ನೋಡಿರಿ. ನೋಡಿದ್ರೆ ಬಾಯ ನೀರು ಬರ್ತೈತೆ, ಅಷ್ಟು ಮಸ್ತ್ ಆಗೈತಿ. ಹಾಗಾದರೆ ವೀಕ್ಷಕರೇ, ನಾನು ಮಾಡಿರುವಂಥ ಇವತ್ತಿನ ಒಂದು ಪನ್ನೀರ್ ಮಸಾಲ ಗ್ರೇವಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಒಂದು ಚಿಕ್ಕದೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರು ಮತ್ತು ನೀವು ಒಂದ್ಸರಿ ಇದನ್ನು ವಿಡಿಯೋನ ಮನೆಗೆ ಟ್ರೈ ಮಾಡಿ ಹೇಗಿದೆ ಅನ್ನೋದನ್ನು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮತ್ತು ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದಂಥ ನನ್ನೆಲ್ಲ ಸಬ್ಸ್ಕ್ರೈಬರ್ಗೂ ಮತ್ತೊಮ್ಮೆ ಧನ್ಯವಾದನ ಹೇಳ್ತಾ, ಹಾಗಾದರೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.